ಬರ್ಬೇಕು ನಿಮ್ಗೀಗ. ಸುಮ್ಮನೆ ವಿಶ್ವಶಕ್ತಿ ತಕ್ಷಣ ಬರ್ತಾ ಅನ್ಬಾರ್ದು ಅದ. ವಿಶ್ವಶಕ್ತಿ ಅಂದ್ರೆ ಏನು? ನಾವೀಗ ಮಾತಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಚಲಿಸ್ತಾ ಇದ್ದೀನಿ, ಇಷ್ಟೆಲ್ಲ ಮಾಡ್ಬೇಕಾದ್ರೆ ಏನೋ ಒಂದು ಶಕ್ತಿ ಇದೆ. ಸುಮ್ಮನೆ ಮಾಡ್ತಾ ಇದ್ದೀನಿ ನಾನು ಇಷ್ಟೆಲ್ಲಾನ. ಹಾ, ಈ ಪ್ರಾಣಿಗಳಿಗೂ ಮನುಷ್ಯರಿಗೂ ಬಹಳ ವ್ಯತ್ಯಾಸ ಇದೆ. ನಮ್ಮ ಅರಿವಿನ ಮಟ್ಟ ಪ್ರಾಣಿಗಳಿಗಿಂತಲೂ ಜಾಸ್ತಿ ಇದೆ, ಹೌದಾ? ಸೊ ಈಗ ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೀನಿ ಅಂದ್ರೆ ಒಂದು ಶಕ್ತಿ ಕಾರಣ ಇದೆ ಅದಕ್ಕೆ. ಅದೇ ಯಾವಂದ್ರೆ ವಿಶ್ವಶಕ್ತಿ ಅಂತ ಕರಿತೀವಿ. ಹಾ, ಇದೇ ನಮ್ದೇನಿದೆ ಎಲ್ಲ ವಿಶ್ವ, ಸೂರ್ಯ, ಚಂದ್ರ, ನಕ್ಷತ್ರ ಇವೆಲ್ಲದರ ಮಧ್ಯೆ ಒಂದು ಶಕ್ತಿ ಇದೆ. ಆ ಶಕ್ತಿ ನಮಗ್ ಬರ್ತಾ ಇರುತ್ತೆ. ಅದ್ರ ಮೂಲಕ ನಾವು ಎಲ್ಲಾ ಕೆಲಸನೂ ಮಾಡ್ತಿರ್ತೀವಿ. ಸೊ ಆ ಒಂದು ವಿಶ್ವಶಕ್ತಿ ಏನಾಗುತ್ತೆ, ನೀವು ಯಾವಾಗ ಯೋಚನೆ ನಿಮಗೆ ಕಂಪ್ಲೀಟ್ ಒಂದು ಇರೋದಿಲ್ವೋ ಆ ಟೈಮಲ್ಲಿ ಏನಾಗುತ್ತೆ, ವಿಶ್ವಶಕ್ತಿ ಇಲ್ಲಿ ಹರಿಯಕ್ ಸ್ಟಾರ್ಟ್ ಮಾಡುತ್ತೆ, ತಲೆಯಿಂದ ನೇರವಾಗಿ ಹರಿಯಕ್ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಯಾವುದೇ ಕಾಯಿಲೆಗಳಿದ್ದರು, ಒಂದು ಹಾರ್ಟ್ ಪ್ರಾಬ್ಲಮ್ ಆಗಿರ್ಬೋದು, ಹೃದಯ ಕಾಯಿಲೆ ಆಗಿರ್ಬೋದು, ಕಿಡ್ನಿ ಸಮಸ್ಯೆ ಆಗಿರ್ಬೋದು, ನೆಗಡಿ, ಜ್ವರ, ತಲೆನೋವು, ಕೆಮ್ಮು ಏನೇ ಇದ್ರೂ ಎಲ್ಲಾನು ಕ್ಲಿಯರ್ ಆಗ್ತಾ ಹೋಗುತ್ತೆ. ವಿಶ್ವಶಕ್ತಿ ಎಲ್ಲವನ್ನ ಕ್ಲಿಯರ್ ಮಾಡ್ತಾ ಹೋಗುತ್ತೆ. ಸೊ ಆಮೇಲೆ ನಿಮ್ಗೆ ಪ್ರಾಣಶಕ್ತಿ ಜಾಸ್ತಿ ಆಗುತ್ತೆ, ಅಂದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಆತ್ಮ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ನೀವು ಎಷ್ಟೇ ಸೋಲು ಬರಲಿ ಗೆಲುವು ಬರಲಿ ನಿಮ್ಮ ಜೀವನದಲ್ಲಿ ಎರಡನ್ನೂ ಒಂದೇ ರೀತಿ ನೋಡ್ತಿರ್ತೀರ. ಯಾಕಂದ್ರೆ ತಲೆಯಲ್ಲಿ ಯೋಚನೆಗಳೇ ಇರಲ್ಲ, ಬೇಡವಾದ ಯೋಚನೆಗಳು. ಸೋಲ್ ಬಂತ ಓಕೆ, ಅದು ಹಂಗೆ ಎಕ್ಸೆಪ್ಟ್ ಮಾಡ್ಕೊತೀರಾ, ಎಸ್ ಓಕೆ ನಾ ಆಯ್ತು, ನೆಕ್ಸ್ಟ್ ಇನ್ನೊಂದ್ಸಲ ಮಾಡೋಣ, ಯಾಕಂದ್ರೆ ಆತ್ಮವಿಶ್ವಾಸ ಇರುತ್ತೆ ಒಳಗಡೆ ಧ್ಯಾನದಲ್ಲಿ. ಸೊ ಗೆದ್ರೆ ಗೆದ್ರೂ ನೀವು ಜಾಸ್ತಿ ಅದರಿಂದ ಬಿಗೋದಿಲ್ಲ, ಅಂದ್ರೆ ನಾ ಗೆದ್ದೆ ಅಂತ ಅದನ್ನು ಅನ್ಕೋದಿಲ್ಲ. ಅವಾಗೂ ಸ್ಟ್ರೇಟ್ ಆಗಿ ನೋಡ್ತಿರ್ತೀರ, ಹೌದು ನಾ ಗೆದ್ದೆ ಅಷ್ಟೇ ಮುಗೀತು. ಗೆದ್ದಿದ್ದು ಸೋತಿದ್ದು ನಾವಲ್ವೇ ಅಲ್ಲ, ಜಸ್ಟ್ ನಾವಿಲ್ಲಿ ಗೇಮ್ ಆಡ್ತಾ ಇದೀವಿ ಅಷ್ಟೇ. ಸೊ ಅನುಭವ ತಗೋತೀವಿ, ಹೋಗ್ತೇವಿ ಅಷ್ಟೇ, ಹೌದಾ? ಸೊ ಹಿಂಗೇನಾಗತ್ತಪ್ಪ ಅಂದ್ರೆ ಧ್ಯಾನದಲ್ಲಿ ನಮ್ಗೆ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ, ಸಂಬಂಧಗಳು ಸುಧಾರಣೆ ಆಗುತ್ತೆ. ಸೊ ನಮ್ದು ಏನಾಗುತ್ತೆ ಮುಂದೆ ವೈವಾಹಿಕ ಜೀವನ ಆಗಿರ್ಬೋದು, ಅಥವಾ ಮನೆಯಲ್ಲೇ ಆ, ಸಂಸಾರದಲ್ಲಿ, ಅಥವಾ ಒಂದು ವ್ಯಕ್ತಿಗಳ ಜೊತೆಗೆ ಈಗ ಕೆಲಸ ಮಾಡುವಲ್ಲಿ ವ್ಯಕ್ತಿ ವ್ಯಕ್ತಿಗಳ ನಡುವೆ ಸಮ ಅರ್ಥ ಮಾಡ್ಕೊಳ್ಳುವಂತ ಕೆಪಾಸಿಟಿ ಬೇಕು. ಅದೇನಾಗುತ್ತೆ ಧ್ಯಾನದಿಂದ ಜಾಸ್ತಿ ಆಗುತ್ತೆ. ನಾವು ಧ್ಯಾನ ಮಾಡ್ತಾ ಬರೀ ಫೋಕಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ಒಬ್ಬ ವ್ಯಕ್ತಿ ಹೇಗಿದ್ದಾನೆ, ಅವ್ನು ಮಾತಾಡ್ತಾ ಇದ್ದಾನೆ, ಅವ್ನ ಗುಣ ಹೇಗಿದೆ, ಸುಮ್ಮನೆ ನೋಡ್ತೀವಿ ಹಿಂಗೆ. ಅವ್ರು ಬೈದ್ರೆ ನಮ್ಗೆ ಸಿಟ್ಟು ಬರಲ್ಲ, ಅರ್ಥ ಮಾಡ್ಕೋತೀವಿ, ಅವ್ರು ಇರೋದು ಹಿಂಗೆ ಇವರು ಅನ್ನೋ ಅಂತ ಆ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಬಂದ ತಕ್ಷಣ ಅವರು ನಮ್ಮನ್ನ ಅರ್ಥ ಮಾಡ್ಕೋತಾರೆ, ಹೌದಲ್ಲ? ಈಗ ಮಹಾತ್ಮ ಗಾಂಧೀಜಿಯವರು ಆ, ದಿನ ಒಂದು ಆ, ಒಂದ್ ತಾಸು ಮಾಡ್ತಿದ್ರಂತೆ, ವಾರದಲ್ಲಿ ಒಂದಿನ ಮೌನ ಮಾಡ್ತಿದ್ರಂತೆ. ಸೊ ಅವ್ರು ಹೆಂಗಿದ್ರಪ್ಪ ಅಂದ್ರೆ ಒಂದ್ ಕೆನ್ನೆ ಹೊಡೆದ್ರೆ ಇನ್ನೊಂದ್ ಕೆನ್ನೆ ತೋರಿಸ್ತಿದ್ರಂತೆ ಅವ್ರು. ಅಂದ್ರೆ ಅಷ್ಟು ಶಾಂತಿ ಇತ್ತು ಅವ್ರ ಒಳಗಡೆ, ತಾಳ್ಮೆ ಅಷ್ಟಿತ್ತು. ಸೊ ಅಂತಹ ಶಾಂತಿ ತಾಳ್ಮೆ ಧ್ಯಾನದಿಂದ ನಮ್ಗೆ ಬರುತ್ತೆ, ಹೌದಾ? ಸೊ ಹಂಗಾರೆ ಈಗ ಇನ್ನೊಂದು ನಾನು ಉದಾಹರಣೆ ಕೊಡ್ತೀನಿ, ಏನಂದ್ರೆ ಆ ವಿವೇಕಾನಂದರು. ಸೊ ವಿವೇಕಾನಂದರು ಹೆಂಗಿದ್ರಪ್ಪ ಅಂದ್ರೆ ಅವರ ಆಲೋಚನೆ ಹೇಗಿತ್ತು, ಐದು ವರ್ಷದಿಂದಲೇ ಧ್ಯಾನವನ್ನ ಪ್ರಾರಂಭ ಮಾಡಿದ್ರು. ದೇಶ ದೇಶಗಳಿಗೆ ಸುತ್ತ ಬಂದ್ರು ಅವರು. ಅವ್ರ ತಲೆಯಲ್ಲಿ ಅವ್ರು ಅವ್ರು ಒಂದ್ಸಲ ಬುಕ್ ಓದಿದ್ರೆ ಅವ್ರು ಅದೇ ಹೇಳ್ತಿದ್ರಂತೆ, ಅವರು ಇದು ಯಾವ ಪುಟ ಯಾವ ಲೈನಲ್ಲಿ ಇದೆ, ಎಷ್ಟನೇ ಪೇಜ್ ಇದೆ ಎಲ್ಲಾ ಹೇಳ್ತಿದ್ರಂತೆ ಅವ್ರು. ಅಷ್ಟು ಫೋಕಸ್ ಇತ್ತು ಅವ್ರಿಗೆ. ಧ್ಯಾನ ಶಕ್ತಿ ಕೂತ ತಕ್ಷಣ ಯೋಚನೆ ಕಂಪ್ಲೀಟ್ ಕ್ಲೋಸ್ ಆಗೋದು ಅವ್ರಿಗೆ. ಸೊ ಅಂತ ಶಕ್ತಿನ ನಾನು ಬಯಸ್ತಾ ಇದ್ದೀನಿ. ನಮ್ಮ ಕರ್ನಾಟಕದ ಎಷ್ಟು ಜನ ಆ, ವಿದ್ಯಾರ್ಥಿಗಳಾದ್ರು ಅವ್ರಿಗೆ ಅಂತ ಶಕ್ತಿ ಬರಬೇಕು. ಒಬ್ಬೊಬ್ರು ವಿವೇಕಾನಂದರ ತರ ಫೋಕಸ್ ತಗೋಬೇಕು. ಅವರು ಅವರ ಆಲೋಚನೆಗಳು ಹೇಗಿತ್ತು ನೋಡಿ. ನಾವೆಲ್ಲ ಬರೀ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಆ ನಮ್ಮ ತಂದೆ ತಾಯಿ ನೋಡ್ಕೋಬೇಕು, ಇಷ್ಟ ಇದೆ ಆಲೋಚನೆ. ಅವ್ರದ್ದು ಇಡೀ ದೇಶ ನೋಡ್ಕೋಬೇಕಂತ ಯೋಚನೆ ಇತ್ತು ಅವ್ರ ತಲೆಯಲ್ಲಿ, ಅಲ್ವಾ? ದೇಶ ದೇಶಗಳಿಗೆ ಹೋಗಿ ಬಂದ್ರು. ಅಮೇರಿಕಾದಲ್ಲಿ ಚಿಕಾಗೋದಲ್ಲಿ ಹೋಗಿ ಮಾತಾಡ್ ಬಂದ್ರೆ ಅವ್ರು ಒಂದೇ ಒಂದೇ ಮಾತನ್ನ ಕೇಳಿ ಎರಡು ನಿಮಿಷ ಚಪ್ಪಾಳೆ ಬಿತ್ತು ಮಕ್ಕಳ. ಮತ್ತ ಅವ್ರ ಪುಸ್ತಕಗಳನ್ನ ಓದಿ ವಿವೇಕಾನಂದ ಜೀವನ ಹೇಗಿತ್ತಂತ ಮೈ ರೋಮಾಂಚನ ಆಗುತ್ತೆ. ಸೊ ಅವ್ರ ಥರ ನಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗಬೇಕು. ಅದಾಗಬೇಕಂದ್ರೆ ಏನಾಗಬೇಕು? ಧ್ಯಾನವನ್ನ ಮಾಡಬೇಕು. ಸೊ ಒಂದು ಉದಾಹರಣೆ ಕೊಟ್ಬಿಡ್ತೇನೆ ಲಾಸ್ಟ್ ನಿಮ್ಗೆ. ಏನಂದ್ರೆ, ಈ ನಮ್ಮ ಬ್ರೈನ್ ಅನ್ನೋದು ಹೆಂಗಪ್ಪ ಅಂದ್ರೆ ಒಂದು ಬೋರ್ಡ್ ಅಂತ ಇಟ್ಕೊಳ್ಳಿ, ನೀವು ಒಂದು ಚೌಕ್ ಬಾಕ್ಸ್ ಅಂತ ಇಟ್ಕೊಳ್ಳಿ. ಹ್ಮ್ ಅದ್ರಲ್ಲಿ ಏನಾಗುತ್ತೆ, ಒಬ್ಬ ಮನುಷ್ಯನಿಗೆ ದಿನಕ್ಕೆ ಏನಿಲ್ಲ ಅಂದ್ರೂ ಏನಾಗುತ್ತೆ, ಹದಿನಾರು ಸಾವಿರಕ್ಕಿಂತ ಹೆಚ್ಚು ಯೋಚನೆಗಳು ಬರ್ತಾ ಇರುತ್ತೆ. ಸುಮ್ಮನೆ ಹಂಗೆ ನೆಗೆಟಿವ್, ಅದ್ಯಾಕೆ ಹಿಂಗೆ, ಇದ್ಯಾಕೆ ಇವ್ರು ಬಂದ್ರು, ಅವ್ರು ಹಿಂಗೆಲ್ಲ ಬರುತ್ತೆ. ಅವನ್ನೆಲ್ಲಾನು ಏನ್ ಮಾಡಿ ಒಂದು ಲೈನ್ ಅಂತ ಹಾಕ್ತಾ ಹೋದ್ರು ಆ ಚೌಕ್ ಬಾಕ್ಸ್ ಮೇಲೆ. ಹಾ, ಆ ಲೈನ್ ಅಂತ ಹಾಕ್ತಾ ಹೋದ್ರು. ಹದಿನಾರು ಸಾವಿರ ಲೈನ್ ಅಂದ್ರೆ ನೋಡಿ ಹೆಂಗಾಗುತ್ತೆ, ಆ ಬಾಕ್ಸು ತುಂಬಿಡುತ್ತೆ, ಎಲ್ಲ ಚೌಕ್ ಚೌಕ್ ಬಾಕ್ಸ್ ಆಗ್ಬಿಡುತ್ತೆ, ಹೌದಾ? ಸೊ ಈ ಧ್ಯಾನ ಏನ್ ಮಾಡುತ್ತಪ್ಪ ಈ ಟೈಮಲ್ಲಿ, ಆ ಚೌಕ್ ಬಾಕ್ಸ್ ಅಲ್ಲಿ ನೀವು ಏನೇ ಬರೆದ್ರು ಉಪಯೋಗ ಇಲ್ಲ, ಕಾಣಂಗಿಲ್ಲ ಕಣ್ಣಿಗೆ. ಅದು ಕಾಣುತ್ತಾ? ಬೇಕಾದ್ರೆ ಟ್ರೈ ಮಾಡಿ ನೋಡಿ ಮನೇಲಿ ಹೋಗಿ, ಏನೂ ಕಾಣೋದಿಲ್ಲ. ಸೊ ಧ್ಯಾನ ಏನ್ ಮಾಡುತ್ತಂದ್ರೆ ಈ ಟೈಮಲ್ಲಿ ನಾವು ಧ್ಯಾನ ಮಾಡೋದ್ರಿಂದ ಅದು ದಶ್ ಧ್ಯಾನ ಅನ್ನೋದು ಡಸ್ಟರ್ ತರ. ಸೊ ಅದೇನ್ ಮಾಡುತ್ತಪ್ಪ ಅಂದ್ರೆ ಒಂದೊಂದು ಆ ಗೆರೆಗಳನ್ನ ಹಿಂಗ ಅಳಸ ಅಳಕಿಸ್ತಾ ಹೋಗುತ್ತೆ, ಹೌದಾ? ತೆಗೆದು ಹಾಕು, ತೆಗೆದು ಹಾಕು ಯೋಚನೆಗಳನ್ನ. ಸೊ ಎಲ್ಲಾನು ಹಿಂಗ್ ತೆಗೆದು ಹಾಕಿ ಹಾಕಿ ಏನಾಗುತ್ತೆ, ಲಾಸ್ಟಿಗೆ ಆ ಚೌಕ್ ಬಾಕ್ಸ್ ಏನಾಗುತ್ತೆ, ಕ್ಲಿಯರ್ ಆಗುತ್ತೆ, ಖಾಲಿ ಬೋರ್ಡ್ ಕಾಣಕ್ ಸ್ಟಾರ್ಟ್ ಆಗುತ್ತೆ. ಅವಾಗ ನೀವು ಅಲ್ಲಿ ಏನೇ ಬರೆದ್ರು ಅದು ಸ್ಪಷ್ಟವಾಗಿ ಕಾಣುತ್ತೆ. ಆ ನಾ ಏನಾಗ್ಬೇಕು ಮುಂದೆ ಅಂತ ಬರೆದ್ರೆ ಸ್ಪಷ್ಟವಾಗಿ ಕಾಣುತ್ತೆ ಅದು, ಹೌದಾ? ಅದ್ರ ಮತ್ತೆ ನೀವು ಏನ್ ಆಗ್ಬೇಕು ಅನ್ನೋದನ್ನು ಹೇಳುತ್ತೆ ಅದು. ಸ್ವಾರ್ಥ ಮನೋಭಾವನ ತೆಗೆದು ಹಾಕುತ್ತೆ, ಇನ್ನೊಬ್ಬರಿಗೋಸ್ಕರ ಬದುಕೋದನ್ನ ಹೇಳೋಕೆ ಸ್ಟಾರ್ಟ್ ಮಾಡುತ್ತೆ, ಎಲ್ಲರಲ್ಲೂ ದೇವರನ್ನ ನೋಡೋಕೆ ಸ್ಟಾರ್ಟ್ ಮಾಡುತ್ತೆ, ಫ್ರೆಂಡ್ಸ್ ಅನ್ನ ಮಾಸ್ಟರ್ಸ್ ಅನ್ನ ನೋಡೋಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಈ ರೀತಿ ಏನಪ್ಪಾ ಅಂದ್ರೆ ಧ್ಯಾನ ವರ್ಕ್ ಮಾಡುತ್ತೆ. ಸೊ ಎಲ್ಲರೂ ದಿನ ಒಂದ್ ಐದ್ ನಿಮಿಷ ಧ್ಯಾನ ಮಾಡಿ. ಈಗ ಓದೋಕ್ ಕೂಡ್ತೀರಲ್ಲ ಅಥವಾ ಹೋಮ್ವರ್ಕ್ ಮಾಡಕ್ ಕೂಡ್ತೀರಾ, ಕೊಡೋಕ್ಕಿಂತ ಮುಂಚೆ ಒಂದ್ ಐದ್ ನಿಮಿಷ ಧ್ಯಾನ ಮಾಡಿ. ಯಾವುದೇ ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದೊಂದ್ ನಿಮಿಷ ಧ್ಯಾನ ಮಾಡಿ. ಒಂದೊಂದ್ ನಿಮಿಷ ಕೂತಲ್ಲೇ ಸುಮ್ಮನೆ ಕಣ್ಣು ಮುಚ್ಚಿಬಿಡೋದು ಒಂದ್ ನಿಮಿಷ. ಸೊ ಅಷ್ಟು ಅಷ್ಟಕ್ಕೆ ಮೈಂಡ್ ಎಷ್ಟು ಕ್ಲಿಯರ್ ಆಗ್ಬಿಡುತ್ತೆ. ಕಣ್ ತೆಗೆದ ತಕ್ಷಣ ಎಲ್ಲ ಕ್ಲಿಯರ್ ಆಗಿ ಕಾಣಕ್ ಸ್ಟಾರ್ಟ್ ಆಗುತ್ತೆ ಸುತ್ತಮುತ್ತಲಿರೋದೆಲ್ಲ. ಹಾ, ಹಂಗ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ದು ಎಕ್ಸಾಮ್ ಚೆನ್ನಾಗಾಗತ್ತೆ. ಸೊ ನಿಮ್ಗೂ ಮೊದಲೇ ಎಷ್ಟೋ ಕ್ವಶನ್ಸ್ಗಳು ಗೊತ್ತಾಗ್ತಾ ಹೋಗುತ್ತೆ. ಯಾಕೆ ಮೈಂಡ್ ಖಾಲಿ ಇದ್ರೆ ಗೊತ್ತಾಗುತ್ತೆ ನಿಮ್ಗೆ ಏನ್ ಕ್ವಶನ್ ಬೀಳ್ಬೋದು ಅಂತ. ಮೈಂಡಲ್ಲಿ ಸಾಕಷ್ಟು ಯೋಚನೆ ಇಟ್ಕೊಂಡು ಹೆಂಗ್ ಓದಪ್ಪ ಅಂತ ಹಿಂಗ್ ಓದಾಕತ್ರೆ ಏನು ಗೊತ್ತಾಗಲ್ಲ, ಇರೋ ಕ್ವಶನ್ಸ್ ಮರ್ತೋಗುತ್ತೆ ಎಕ್ಸಾಮ್ ಟೈಮಲ್ಲಿ. ಅದಕ್ಕೋಸ್ಕರ ಯೋಚನೆನ ತೆಗೆದು ಹಾಕೋಣ. ಹಾ, ತೆಗೆದು ಹಾಕಿ ಡೈಲಿ ಮಾಡಿ, ನಿಮ್ಮ ತಂದೆ ತಾಯಿಗೂ ಮಾಡಿಸಿ. ಯಾಕಂದ್ರೆ ಅವರು ಅವ್ರ ಸಂಬಂಧ ಚೆನ್ನಾಗಿದ್ರೆ ನಿಮ್ಮ ಮೇಲೆ ಅದು ಎಫೆಕ್ಟ್ ಆಗಲ್ಲ. ಅವರು ಒಬ್ರೊಬ್ರು ಅರ್ಥ ಮಾಡ್ಕೊಂಡು ಮನೆಯಲ್ಲಿ ಅವ್ರ ಸುಧಾರಣೆ ಚೆನ್ನಾಗಿದ್ರೆ ನಿಮ್ಮ ಭವಿಷ್ಯ ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ನೀವೇ ಏನ್ ಮಾಡ್ಬೇಕು, ಅವ್ರಿಗೆ ಹೋಗಿ ಹೇಳ್ಕೊಡ್ಬೇಕು ಧ್ಯಾನನ. ದಿನ ಮಾಡಿ ನನ್ನ ಜೊತೆ ಕುತ್ಕೊಂಡು ಒಂದ್ ನಿಮಿಷ ಮಾಡಿ, ಐದ್ ನಿಮಿಷ ಮಾಡಿ.
ಅದಕ್ಕೆ ಫಸ್ಟ್ ನೀವು ಕಲೀರಿ ಅದನ್ನ. ನಿಮ್ಗೆ ಅನುಭವ ಆತಂದ್ರೆ ನಿಮ್ಮ ತಂದೆ ತಾಯಿ ನೀವು ಹೇಳ್ಕೊಡ್ಬೋದು. ನೀವು ಇಷ್ಟು ದಿನ ಅಂತ ಮಾಡಿಸ್ರಿ, ಇಷ್ಟು ದಿನ ಅಂತ ಮಾಡಿಸಿ ಮೇಡಮ್ ಅವರು ನಿಮ್ಮಲ್ಲಿ ಬದಲಾವಣೆ ಬರುತ್ತೆ.
ನೀವು ಯಾವಾಗ ದಿನ ಮಾಡಿಸಿ. ನೀವು ನಾ ಅಭ್ಯಾಸ ಹೇಳೋಕ್ಕಿಂತ ಮುಂಚೆ ಒಂದ್ ಐದ್ ನಿಮಿಷ ಮಾಡಿಸಿ ಹೇಳಿದ್ರೆ ಏನಾಗುತ್ತೆ, ತಲೆ ಖಾಲಿ ಆಗುತ್ತೆ, ಆರಾಮ್ ಹೇಳಿದ್ರೆ ತಲೆಯಲ್ಲಿ ಹೋಗ್ಬಿಡುತ್ತೆ ಅವ್ರಿಗೆ. ಇಲ್ಲಾಂದ್ರೆ ಅವ್ರ ತಲೆಯಲ್ಲಿ ಹೋಗಲ್ಲ, ಏನೋ ಬೆಳಿಗ್ಗೆ ಯೋಚನೆ ಮಾಡ್ಕೊಂಡು ಬಂದಿರ್ತಾರೆ, ಅದನ್ನೇ ತಲೆಯಲ್ಲಿ ಇರುತ್ತೆ. Okay, thank you.